ಇನ್ನು ಪಾಪು ಆಗಿಲ್ಲ ಅಥವಾ ಮದುವೆನೇ ಆಗಿಲ್ಲ ಅನ್ನೋ ಹೆಣ್ಮಕ್ಳು ಈ ವಿಡಿಯೋ ನೋಡಿ. ದಯವಿಟ್ಟು ಏನು ಅಂದ್ಕೊಂಡಿದ್ದೀರೋ, ನಾನು ಹಂಗೆ ಮಾಡಬೇಕು, ಹಿಂಗೆ ಮಾಡಬೇಕು, ಅದೇನೇ ಇದ್ರೂ ಮದುವೆಗಿಂತ ಮುಂಚೆ, ಮದುವೆಗಿಂತ ಮುಂಚೆ ಅನ್ನೋಕ್ಕಿಂತ ಪಾಪು ಆಗೋಕ್ಕಿಂತ ಮುಂಚೆ ದಯವಿಟ್ಟು ಆ ಕೆಲಸಗಳನ್ನು ಮಾಡ್ಕೊಳ್ಳಿ. ಮದುವೆ ಆದಮೇಲಾದರೂ ಬೇಕಾದರೆ ನಾವೇನಾದರೂ ಅಂದ್ಕೊಂಡಿದ್ದು ಮಾಡ್ಬೋದೇನೋ, ಬಟ್ ಮಗು ಆದಮೇಲೆ ನಾನು ಹಂಗೆ ಮಾಡಿಬಿಡ್ತೀನಿ, ಹಿಂಗೆ ಹೋಗ್ಬಿಡ್ತೀನಿ, ಈ ಥರ ನೋ, ಹೆಂಗೂ ಆಗಲ್ಲ. ಸೀರಿಯಸ್ಲಿ ನನಗೆ ಅಂದ್ಕೊಂಡೇ ಇರಲಿಲ್ಲ ಈ ರೀತಿ ಇರುತ್ತೆ. ಅಂದರೆ ನಮ್ಮನ್ನು ಕಟ್ಟಾಕ್ಬಿಡುತ್ತೆ, ಎರಡು ಕೈ ಹಿಂಗೆ ಕಟ್ಟಾಕಿ ಏನಾದರೂ ಕೆಲಸ ಮಾಡೋದ್ರೆ ಹೆಂಗಾಗುತ್ತೆ. ನಮ್ಮಮ್ಮ ಅಂದರೆ ನನಗೊಂದು 3-4 ತಿಂಗಳಿದ್ದಾಗ ನಮ್ಮಪ್ಪ ಫೋನ್ ಮಾಡಿ ವಿಚಾರಿಸಾರಲ್ಲ, ಹೇಗಿದೆಯಾ, ಏನು ಎತ್ತ, ವಾಕಿಂಗ್ ಹೋದ ಅಂತೆಲ್ಲ. ಅವಾಗ ನಮ್ಮಪ್ಪಂಗೆ ನಾನು ಹೇಳ್ತಿದ್ದೆ, ನನಗೆ 6 ತಿಂಗಳು ಅಷ್ಟೇ ಅಪ್ಪಾಜಿ ಕೆಲಸ ರಜೆ ಕೊಡೋದು, ನಾನು ಹೋಗ್ಬಿಡ್ಬೇಕು ಆಫೀಸಿಗೆ, ಪಾಪು ನೀವು ನೋಡ್ಕೊಳ್ಳಿ ಅನ್ನುವೆ ನಾನು. 6 ತಿಂಗಳಿಗೆ ಹಾಲು ಬಿಡಿಸ್ತೀಯಾ ಅಂದರೆ ನನಗೆ ಅದ್ರ ಬಗ್ಗೆ ಐಡಿಯಾ ಇರಲಿಲ್ಲ. ಎಲ್ಲರೂ ಹೇಳೋರಲ್ಲ 6 ತಿಂಗಳು ಪಾಪುಗೆ ಹಾಲು ಕುಡಿಸಿದ್ರೆ ಸಾಕು ಅಂತ. ಹ್ಞೂ, 6 ತಿಂಗಳು ಕುಡಿಸ್ಬಿಟ್ಟು ಬರ್ತೀನಿ ನಾನು, ಆಮೇಲೆ ನೋಡ್ಕೊಳ್ಳಿ ಅನ್ನುವೆ. ನಮ್ಮಪ್ಪ ಇವಳೇ ನಿಂಗೆ ಮಾತಾಡ್ತಾಳಲ್ಲ ಅಂದ್ಕೊಳ್ಳೋರು. ಅಂದರೆ ನನಗೆ ಅದ್ರ ಬಗ್ಗೆ ಐಡಿಯಾನೇ ಇರಲಿಲ್ಲ. ನಾನು ಒಬ್ಬಳೇ ಮಗಳು, ಮತ್ತು ನನಗೆ ಒಬ್ಬನೇ ಮಗ ನಮ್ಮಪ್ಪನಿಗೆ, ಅಂದರೆ ಒಂದು ಗಂಡು ಒಂದು ಹೆಣ್ಣು ನಾವಿಬ್ಬರು. ನನಗೆ ಅಕ್ಕ ತಂಗಿ ಯಾರೂ ಇಲ್ಲ, ಅವ್ರು ಯಾರ ಪಾಪುನೂ ನಾನು ನೋಡ್ಕೊಂಡಿಲ್ಲ. ಬಹುಶಃ ಅಂತ ಪಾಪು ನೋಡ್ಕೊಂಡಿರೋರ್ಗೆ ಎಕ್ಸ್ಪೀರಿಯನ್ಸ್ ಇರುತ್ತೆ ಮಗು ನೋಡ್ಕೊಳ್ಳೋದು ಎಷ್ಟು ಕಷ್ಟ ಅಂತ. ಎವ್ರಿ 2 ಅವರ್ಸಿಗೆ ಒಂದ್ಸಲ ಫೀಡ್ ಮಾಡಬೇಕು, ನಿದ್ರೆ ಇರಲ್ಲ, ಅದು ಓಕೆ. ಅದೆಲ್ಲವೂ ಒಂದು 3-4 ತಿಂಗಳಾಯ್ತಾ. ಅದಾದಮೇಲೆ ಪಾಪುಗೆ ಒಂದು 6 ತಿಂಗಳ ತನಕ ಸ್ಕ್ರಾಲಿಂಗ್ ಹಂಗೆ ಹಿಂಗೆ ಮಾಡ್ತಾನೆ ಅವನು, ಶುರು ಆಯ್ತಾ, ಮುಗೀತು ಕತೆ. ಅವನಿಗೆ ಅಲ್ಲಿ ಇಟ್ಕೋಬೇಕು, ಇಲ್ಲಿ ಓಡೋಗ್ತಾನೆ, ಏನೇನೇನೇನೋ ಏನೇನೋ ಬಂದ್ಬಿಡುತ್ತೆ. ಇದೆಲ್ಲ ಜಸ್ಟ್ ನಾನು ಚಿಕ್ಕ ಪುಟ್ಟ ಎಕ್ಸ್ಪೀರಿಯನ್ಸ್ ಹೇಳ್ತಾ ಇದ್ದೀನಿ. ಸೊ ಏನೇ ನೀವು ಒಂದು ವಿಡಿಯೋ ಮಾಡಬೇಕು ಅಂತನೋ ಅಥವಾ ಯಾವುದೋ ಒಂದು ಬಿಸ್ನೆಸ್ಸಿಗೆ ಕೈ ಹಾಕ್ತಿದ್ದೀನಿ ಅಂತನೋ, what ever ಇನ್ನೇನೋ ಕೆಲಸ ಮಾಡಬೇಕು ಅಂದ್ಕೊಂಡಿದ್ದೀರೋ, ಅದನ್ನು ಮುಂದಿನ ವರ್ಷ ಮಾಡೋಣ, ಇನ್ನೊಂದೆರಡು ತಿಂಗಳು ಬಿಟ್ಟು ಮಾಡೋಣ, ನೋ, ದಯವಿಟ್ಟು ಅನ್ಕೊಳಕ್ಕೆ ಹೋಗಬೇಡಿ. ಪಾಪು ಆದಮೇಲೆ ಆಗದೇ ಇಲ್ವಾ ಅಂದರೆ 100ರಲ್ಲಿ 98% ಆಗಲ್ಲ. ಇನ್ 2% ಸಿಕ್ಕಾಪಟ್ಟೆ ಸ್ಟ್ರಗಲ್ ಹಾಕಿ ನಿಮ್ಮ ಮನೆಯವರೆಲ್ಲ ಪುಷ್ ಮಾಡ್ತಿರ್ಬೇಕು. ನಿಮ್ಮ ಮನೆಯವ್ರ ಸಪೋರ್ಟ್ ಮಾತ್ರ ಅಲ್ಲ, ನಿಮ್ಮ ಮನೆಯವರೇ ನಿಮ್ಮ ಕೈಲಿ ಆಗಲ್ಲ ಅಂದ್ರೂ ಇಲ್ಲ ನೀನು ಮಾಡು, ಆಗುತ್ತೆ, ಮಾಡು ಮಾಡು ಅಂತ ಪುಷ್ ಮಾಡೋ ಥರ ಸಪೋರ್ಟ್ ಇದ್ದರೆ ನೀವು ಸ್ವಲ್ಪ ಏನಾದರೂ ಅಚೀವ್ ಮಾಡ್ಬೋದು. ಆರ್ ಎಲ್ಸ್ ಭಾರಿ ಕಷ್ಟ ಇದೆ. ನಮ್ಮನೇಲಿ ನನಗೆ ಸಪೋರ್ಟ್ ಇತ್ತು ಬಿಡಿ, ಅಮ್ಮ ಇದ್ಬಿಟ್ರೆ ಆ ಮಕ್ಳಿಗೆ, ಹೆಣ್ಮಕ್ಳಿಗೆ ಅಮ್ಮ ಯಾವಾಗ ಬೇಕು ಅಥವಾ ಅಮ್ಮನ ಬೆಲೆ ಗೊತ್ತಾಗೋದು ನಿಜವಾಗಿಯೂ ನಮಗೊಂದು ಪಾಪು ಆದಮೇಲೆ. ನಾನೊಂದು 3-4 ತಿಂಗಳಿಂದ ಜಿಮ್ಮಿಗೆ ಹೋಗೋಕೆ ಶುರು ಮಾಡಿದ್ನಲ್ಲ, ಸೊ ನನಗಿಂತ ಚೆನ್ನಾಗಿ ನನ್ನ ಮಗುನ ಯಾರಾದರೂ ನೋಡ್ಕೊಳ್ತಾರೆ ಅಂತಿದ್ರೆ ಅದು ಅಮ್ಮಂದ್ರು ಮಾತ್ರ, ನಿಮ್ಮ ಅಮ್ಮಂದ್ರು, ನಮ್ಮಮ್ಮಂದ್ರು. ಸೊ ಏನು ಹೇಳೋಕೆ ಹೊರಟೆ ಅಂದರೆ, ದಯವಿಟ್ಟು ನೀವೇನೇ ಕೆಲಸ ಕೈ ಹಾಕ್ತಾ ಇದ್ದೀರಿ, ನನ್ನ ಲೈಫಲ್ಲಿ ಆ ಥರ ಅಚೀವ್ ಮಾಡಬೇಕು, ಹಿಂಗೆ ಮಾಡಬೇಕು, ಅದು ಇದು ಅಂದರೆ ಮಗು ಆಗೋಕ್ಕಿಂತ ಮುಂಚೆ ಯೋಚನೆ ಮಾಡಿ. ಅಥವಾ ಪಾಪುಗೆ ಒಂದೆರಡು ವರ್ಷ ಆದಮೇಲೆ ಆಗುತ್ತೇನೋ ಬಹುಶಃ, ಗೊತ್ತಿಲ್ಲ. ಯಾಕಂದರೆ ನನ್ನ ಮಗಂಗೆ ಈಗಿನ್ನೂ 9-10 ತಿಂಗಳು, ನಾನು ಈಗಲೇ ಮುಂದಕ್ಕೆ ಹಂಗಾಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಹಿಂದೆ ಹೊಡೆತ ತಿಂದಿದ್ದೀನಿ ನಾನು. ಪಾಪು ಆದ ತಕ್ಷಣ ಅಷ್ಟು ಈಸಿ, ಇಷ್ಟು ಸುಲಭ, 6 ತಿಂಗಳು ಆರಾಮಾಗಿ ಮನೇಲಿರ್ತೀನಿ, ನಾನು ಆ ಥರ ವೀಡಿಯೋ ಮಾಡಿಬಿಡ್ತೀನಿ, ಹಿಂಗೆ ಮಾಡಿಬಿಡ್ತೀನಿ, ಇದನ್ನು ಓದ್ಬಿಡ್ತೀನಿ, ಏನೂ ಮಾಡೋಕ್ಕಾಗಲ್ಲ. ಸೊ ಗರ್ಲ್ಸ್, ಟೈಮ್ ಇದ್ದರೆ, ಇನ್ನೂ ಮದುವೆ ಆಗಿಲ್ಲ ಅಂದರೆ ಮದುವೆ ಆಗಿಯೂ ಇನ್ನೂ ಮಕ್ಕಳು ಮಾಡ್ಕೊಂಡಿಲ್ಲ, ಪ್ಲ್ಯಾನಿಂಗಲ್ಲಿ ಇದ್ದೀರಿ ಅನ್ನೋರು, this is the right time.
ಏನು ಅಂದ್ಕೊಂಡಿದ್ರು ಆ ಕೆಲಸ ಮಾಡಿ ಮುಗಿಸಿ. ಸಿಗೋಣ, ಬಾಯ್. ಆ್ಯಂಡ್ ಇನ್ನೊಂದು ಇನ್ನೊಂದು ಇನ್ನೊಂದು, ನಿಮ್ಮ ಮನೇಲಿರೋರು ಪಾಸಿಟಿವ್ ಎನರ್ಜಿ ಕೊಡ್ತಾ ಇರ್ತಾರೆ. ಹೊರಗಡೆ ಇರುವಂತಹ ನೆಗೆಟಿವ್ ಎನರ್ಜಿ ನಿಮ್ಮನ್ನು ಅಟ್ರ್ಯಾಕ್ಟ್ ಮಾಡೋಕ್ಕೆ ಟ್ರೈ ಮಾಡ್ಬೋದು. ಹಂಗೆ ಹಿಂಗೆ ಬೇಡವಾಗಿದ್ದೇನೆಲ್ಲ ಹೇಳ್ಬೋದು. ಜಸ್ಟ್ ಇಗ್ನೋರ್, ಇಗ್ನೋರ್, ಇಗ್ನೋರ್ ಅಷ್ಟೇ. ನಮ್ಮ ಮನೇಲಿ ಹಾಗೆ ಮಾಡ್ತಾ ಇದ್ದಿದ್ದು. ಆ ಥರ ಮಾತಾಡೋರ್ನ ನನ್ನ ರೂಮಿಗೆ ಬಿಡ್ತಾ ಇರಲಿಲ್ಲ ನಮ್ಮ ಅಪ್ಪ ಅಮ್ಮ. ಮಲಗಿದಾಳೆ ಅವಳು ಅಂತ ಅದು ಇದು ಕತೆ ಹೇಳಿ ಕಳಿಸೋರು. ಸೊ ನೀವು ಅಷ್ಟೇ, ಆ ಥರ ನೆಗೆಟಿವ್ ಎನರ್ಜಿನ ದೂರ ಇಡಿ, ನೆಂಟರುಗಳನ್ನು ಸ್ವಲ್ಪ ದೂರ ಇಡಿ, ಆ ಥರ ಬೇಡವಾಗಿರೋದನ್ನ ಮಾತಾಡೋರ್ನ. ಆ್ಯಂಡ್ ನಿಮ್ಮ ಕೆಲಸ ಮಾಡಿರಿ. This is the right time. ಪಾಪು ಆದವರಿಗೆ ನಾನು ಏನೂ ಸಜೆಷನ್ ಕೊಡೋಕ್ಕಾಗಲ್ಲ, ಯಾಕಂದರೆ ನಾನೇ ಸಿಕ್ಕಾಪಟ್ಟೆ ಸ್ಟ್ರಗಲ್ ಪಡ್ತಾ ಇದ್ದೀನಿ. ಓಕೆ, ಸಿ ಯು, ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Until then, have a great, great, great day. Take care, bye.